ಅವ್ವ ಜಯತೆ ಯಾಕೆ ಸಪ್ಕತಲ್ಲ? ಅವ್ವ ಹೋಗವ್ವ. ಅಲ್ಲ ಕಣ್ಮಗ, ನಾನು ನಿಜವಾಗ್ಲೂ ಏನೂ ಅಂದಿಲ್ಲ, ಏನೂ ಅಂದಿಲ್ಲ ಕಣವ. ನಾನು ಅದೇ ಮಗಿನ್ಗೆ ಈಗ ಶಾಸ್ತ್ರ ಕೇಳಕ್ಕೆ ಹೋಯ್ತೀವಿ ಅನ್ಕೊಂಡು ಈಗ ಹೋದ್ರಲ್ಲ, ಅದಕ್ಕೆ ಹೋಯ್ತಾ ಇದ್ರಲ್ಲ ಅಂದ್ಬಿಟ್ಟು ನಾನು ಪದ್ಮನ್ಗ ಮಗನ ಹೆಸ್ರು ಕುರ್ತ್ಕೊಂಡು ಬಿಡಿ ನೋಡದ, ಏನಾರು ಅವನಿಗೆ ಒಪ್ಕೊಬಿಟ್ರೆ ಸಾಕು, ಹೆಂಗಾರು ಮಾಡಿ ಪದ್ಮನ್ ಮಗನಿಗೆ ಒಪ್ಕೊಳ್ಳಿ ಅಂತ ನಾನು ಅಂದೆ ಕಣ್ಮಗ. ಹಂಗಂದ್ಬಿಟ್ಟು ನಾನೇನು ಅಂದ್ಬಿಟ್ಟೆ, ಇನ್ನು ಆಸ್ತಿ ಪಾಸ್ತಿಯ ಬೇರೆಯವ್ರು ಕೊಡೋಕ್ಕಾಗದ, ಹೆಂಗೋ ನನ್ನ ಪದ್ಮನ ಮಗಳಿಗೆ ಮಗನಿಗೆ ಕೊಡೋಕ್ಕಾಯ್ತದೆ, ಹೆಂಗೋ ಅವನ ಹೆಸ್ರು ಬಂದ್ಬಿಟ್ರು ಸಾಕು ಕನಕಂತ ನಾನು ನಿಂಗಮ್ಮನ ಕೊಟ್ಟು ತಾಯಮ್ಮನ ಕೊಟ್ಟು ಮಾತಾಡ್ತೇವನಿ. ಇವಳು ಕೂತಿದ್ದಾಳು ಸುಮ್ಮ ಕುತ್ಕೋಬೇಡ್ದೆ. ಅದೇ ನನಗೆ ಯಾವಾಗ ನೋಡಿ ಪದ್ಮನ್ ಮಗ ಪದ್ಮನ್ ಮಗ ಅಂತೀರಿ, ನನ್ನ ಮಗಳಿಗೆ ಏನು ಕೊಟ್ಟಿರಿ, ನನ್ನ ಮಗಳಿಗೆ ಏನು ಬಿಟ್ಟಿರಿ, ಹಂಗೆ ಹಿಂಗೆ ಅನ್ಕೊಂಡು ತಗೊಂಡೇ ಬಿಟ್ಲಲ್ಲವ. ನಾನು ನೋಡಿದ್ರೆ ನಾನು ಇವಳು ಪದ್ ನನ್ನ ಗಂಗೆ ವಿಷಯನೇ ಮರ್ತು ಬಿಟ್ಟಿನಿ ನಾನು, ಅವ್ಳ ಸುದ್ದಿ ನಾನಿಲ್ಲ. ನಂದೇನು ಈಗ ಬಂದವಳು ಚಿನ್ನನು ಕಂಬ್ಲಿನ್ವೆ, ನಾಳೆ ದಿವಸ ನಮ್ಮ ಅಪ್ಪಂದು ಅದು ಇದು ಅನ್ಕೊ ಬಂದವಳು. ಈಗ ಕೊಳ್ಳಿ ಇಡ್ಸೋದು ಬೇಡ ಅಂತ ಅಂದೆ ನಾನು, ಆದರೂ ಕೇಳಲಿಲ್ಲ. ಕೇಳ್ದನೆ ಕೊಳ್ಳಿ ಇಡಕ್ಕೆ ಅಂದ್ಬಿಟ್ಟು ಹೋದ್ರು. ಹಿಂಗಾಯ್ತಲ್ಲ, ಕೊಳ್ಳಿ ಬೇರೆ ಇಡ್ಸ್ಬಿಟ್ರಲ್ಲ ಯಜಮಾನ್ರುಗಳೆಲ್ಲ ಸೇರ್ಕೊಂಡು, ಏನಾರು ಆಸ್ತಿ ಪಾಸ್ತಿ ಬಂದಳು, ಅವಳಿಗೆ ಯಾಕೆ ತಿನ್ಸ್ಬೇಕು ಆಸ್ತಿಯ, ಇಷ್ಟೆಲ್ಲ ಮಾನ ಮರ್ಯಾದೆ ಕಳ್ಬಿಟ್ಟು ಹೋದವಳಿಗೆ ಅವಳಿಗೆ ಆಸ್ತಿ ಬೇರೆ ಕೊಟ್ಟಾರ ಅಂದ್ಬಿಟ್ಟು ನಾನು ಆ ಉದ್ದೇಶಕ್ಕೆ ನನ್ನ ಪದ್ಮನ್ ಮಗನಿಗೆ ಕೊಡಬೇಕು ಅಂತ ನಾನಂದ್ರೆ ಏಕ್ ತುಮು ಏನು ಹಿಂಗೆ ಅಂತಿದ್ರೆ ಹಂಗೆ ಹಿಂಗೆ ಅನ್ಕೊಂಡು ತಕಡೆ ಬಿಟ್ಲಲ್ಲಪ್ಪ. ಹಂಗ ಬುದ್ಧಿ ಕಲದು ಹಂಗ ಮಗ, ನಿನಗೂ ಬುದ್ಧಿ ಇಲ್ಲ ಕಣವ ನಿನಗೆ, ದೇವ್ರಣೆಗೂ ನಿನ್ಗೊಂಚೂರು ಬುದ್ಧಿ ಇಲ್ಲ ನಿನಗೆ. ಯಾಕೆ ಆಸ್ತಿ ನಮಗೇನು ಇಲ್ವಾ, ದೇವ್ರು ಏನು ಕೊಟ್ಟಿಲ್ವ ಭಗವಂತ, ನಿಮ್ಮ ಆಸ್ತಿ ಬೇಕು ಅಂತ ಕೇಳಿದವ ನಾವು. ಒಟ್ಟಿಗೆ ನಮ್ಮನ್ನ ನಿಷ್ಠೂರ ಮಾಡಗಂಟ ನಿನಗೆ ಸಮಾಧಾನ ಇಲ್ಲ. ಆಸ್ತಿ ಬದುಕೊಂಡು ಸುದ್ದಿ ಇವತ್ತು ಮಾತಾಡಂತದವ ಅಷ್ಟಪ್ಪ ಘಟನೆ ಕಳ್ಕೊಂಡು ಕೂತೀವಿ ನಾವು, ಅಣ್ಣನೇ ಕಳ್ಕೊಂಡಿವಿ, ಅಣ್ಣನ ಆಸ್ತಿ ಕಟ್ಕೊಂಡು ನಮ್ಗೇನು ನಮ್ಗೇನವ, ಯಾಕಂಗ ಅಡಿಗೆ ನೀನು, ಯಾಕೆ ನಮ್ಮನ್ನ ನಿಷ್ಠೂರ ಮಾಡ್ಬೇಕಾ? ಇಲ್ಲ ಮಗಳು ಹೇಳ್ಕೊಟ್ಟಿದ್ದಾಳೇನೋ ಕಣೋ ಅದಕ್ಕೆ ಹಂಗೆ ಆಡ್ತಾರೆ ಅಂದ್ಬಿಟ್ಟು ನಮ್ಗೆ ಉಗಿಸ್ಬೇಕವ ನೀನು. ಯಾಕವ ಹಿಂಗೆ ಅಡಿಗೆ ನೀನು, ಯಾಕೆ ಹಿಂಗೆ ಅಡಿಗೆ ನೀನು, ಯಾವಾಗಾರ ಕೇಳಿದವ ನೀನು ಆಸ್ತಿಯ ಕೇಳಿದವ? ಮನೆಗೆ ಇವ್ರು ಒಂದುವರೆ ಲಕ್ಷ ಎರಡು ಲಕ್ಷ ದುಡ್ಡು ಹಾಕಿರಲ್ಲ ಅಂದ್ಬಿಟ್ಟು ಮನೆಯ ನಿನ್ನ ನನ್ನ ನಮ್ಮ ಹೆಸ್ರು ಬರ್ದೆ ತಿರ್ಗವ ಅಣ್ಣ ಮದುವೆ ಆದ್ಮೇಲೆ ನಾನು ವಾಪಸ್ ಬರ್ಕೊಂಡು ಅದಕ್ಕೆ ಅಣ್ಣನ ಹೆಸ್ರಿಗೆ ಅಂದ್ಬಿಟ್ಟು ಅದು ಯಾಕಂಗೆ ಅಡಿಗೆ ನೀನು? ಬೇಡ ಕಣವ, ನಮಗೆ ದೇವರು ನಮಗೂ ಬೇಕಾದಂಗೆ ಕೊಟ್ಟನೆ ಸಾಕು, ನಮ್ಗೆ ಕೊಟ್ಟಿರೋಷ್ಟೇ ಸಾಕು. ಹೆಚ್ಚಾಗಿದ್ದಾವೋ ಕಮ್ಮಿ ಆಗಿದ್ದಾವೋ ನಾವು ಓದ್ಕೊಂಡಿದ್ದಾವೋ ಉಂಡವೋ ಅದು ನಮಗೆ ಬಿಟ್ಟಿದ್ದು. ನೀನು ಯಾಕೆ ಸುದ್ದಿ ಎತ್ತಕ್ಕೆ ಹೋಗಿದೆ? ಈಗ ಅವಶ್ಯಕತೆ ಇತ್ತಾ? ಆತಾಗಿ ಅಣ್ಣನ ಹಾಕ್ಬಿಟ್ಟು ಬಂದೀವಿ. ಹಾಂ, ಆ ದುಃಖದಲ್ಲೇ ಇದು ಇರ್ಬೇಕಾರೆ ನಿನಗೆ ಈ ಆಸ್ತಿ ಇದ್ರ ಸುದ್ದಿ ಎಲ್ಲ ಯಾಕೆ ಯಾರು ತಗೊಂಡು ತಿನ್ಲಿ ಬಿಡು. ಹಾಂ, ಅಪ್ಪನ ಮನೆ ಆಸ್ತಿ ಹೊಡ್ಕೊಂಡು ಹೋದ್ಲು, ಅಣ್ಣ ಸಾಯಿಲಿ ಅಂತಾನೆ ಕಾಯ್ಕೊಂಡು ಕೂತಿದ್ಲೇನೋ ಅಂತ ಅನ್ ಅನ್ಬೇಕಾ ಜನಗಳು ನಮ್ಮನ್ನ? ಜನಗಳು ದೂರ ಬೇಕವ, ಯಾಕವ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ಏ ಹೋಗವ, ನಿನಗಂತೂ ನಿಜವಾಗ್ಲೂ ಬುದ್ಧಿ ಇಲ್ಲ ಕಣವ ನಿನಗೆ. ಸುಮ್ಮನೆ ಇದ್ದು ಬಿಡ್ಬೇಕು, ಬ್ಯಾಡ್ದವ್ರ ಮಾತುಕತೆ ಎಲ್ಲ ಯಾಕೆ ನಿನಗೆ? ನಾನು ನಾನು ನೋಡ್ತೇನೆ ಅವನಿ, ನೀನು ಅವರೆಲ್ಲ ಯಜಮಾನ್ರುಗಳೆಲ್ಲ ಸೇರ್ಕೊಂಡು ಕೊಳ್ಳಿ ಇಡಿಸ್ಬೇಕು ಕೊಳ್ಳಿ ಇಡಿಸ್ಬೇಕು ಅಂತ ಚಿನ್ನನ್ ಕರಿತಾವ್ರೆ, ನೀನು ಬೇಡ ಅಂತ ಇದೀಯ. ನನಗೂ ಮೊದಲು ಬೇಡ ಅಂತಾನೆ ಅಂದಿದ್ದು ನಾನುವೇ. ಅಂದ್ರೆ ನಾನು ಯತ್ನೆ ಮಾಡಿದೆ, ಅದು ಯಾಕೆ ಬೇಕು, ಏನೇ ಆಲಿ ಅವಳವಳ ಮಾ ಅಣ್ಣನ ಮಗಳು ತಾನೆ, ಏನಾರು ಇರಲಿ ಅವ್ರ ಮನ್ಸಲ್ಲಿ ಪ್ರೀತಿ ಇಲ್ದಾನೆ ಜೈಲಿನ ಬಿಡ್ಸಿತ್ತಿಲ್ಲ ಅಣ್ಣ. ಏನಾರೇ ಅಲ್ಲಿ ಯಾರು ತಿನ್ಲಿ, ಇಲ್ಲ ಗಂಗೆತ್ಕೇನಾರು ತಿನ್ಲಿ, ಅವಳಾರು ತಿನ್ಲಿ, ನನಗಂತೂ ಬೇಡಕನ ಒಂದು ಕುಂಟೆನೂ ನನಗೆ ಬೇಡ, ಸರಿಯಾ? ನಾನು ಅವತ್ತೇ ಹೇಳಿಲ್ವಾ ನನಗೇನು ಬೇಡಕನವ, ನನಗೆ ಅವರೇ ಚೆನ್ನಾಗಿರ್ಲಿ ಅಂತ ನಾನು ಆಸೆ ಮಾಡಿಲ್ವಾ? ಹಾಂ, ನಾನು ಮನೆ ಬರ್ಕೊಂಡಿಲ್ವ ವಾಪಸ್ಸು? ನೀನು ಬರೆದ್ರು ನಾನು ನಾನು ಇಸ್ಕೊಳ್ಳಿವಲ್ಲವ, ನಾನು ಬೆಳಕಂತ ತಗೊಂಡು ನನಗೆ ಅಂತ ಅಂದಲ್ಲವ ನಾನು. ಯಾಕವ ಹಿಂಗೆ ನಮ್ಮನ್ನ ಇಷ್ಟರ ಮಾಡಿಸಿ ನೀನು ಜನಗಳ ಮುಂದ್ಗಡೆ ನೋಡು, ಆ ವಯಸ್ಸು ಸತ್ತೋಗಿರೋದಕ್ಕೆ ಇವ್ರಿಗೆ ಯತ್ನೆ ಇಲ್ಲ, ಇವ್ರಿಗೆ ಆಸ್ತಿ ಚಿಂತೆ ಬಂದದೆ ಅಂತ ಅನ್ಕೊಳಕ್ಕಿಲ್ವಾ? ಈಗ ಅವಶ್ಯಕತೆ ಏನಿತ್ತು, ಯಾಕೆ ನೀನು ಅವೆಲ್ಲ ಮಾತಾಡ್ಬೇಕಾಗಿತ್ತು ನೀನು? ಏಯ್ ಬೋಳ್ಸ್ಕೊಳ್ಳಿ ಬಿಡು, ಅವಳೇ ಚಿನ್ನನೇ, ಅವಳಿಗೆ ಬಂದ್ರೆ ಅವಳೇ ಬೋಳ್ಸ್ಕೊತಾಳೆ, ಬೋಳ್ಸ್ಕೊಳ್ಳಿ ಹೇಳು. ನನ್ನ ಮಗನೇ ಬೋಳ್ಸ್ಕೋಬೇಕು ಅಂತ ಏನು ಅಣ್ಣ ಯಾರು ಒಪ್ಕೋತಾನೆ ಅವ್ರು ಬೋಳ್ಸ್ಕೊತಾರೆ. ಅವೆಲ್ಲ ನೀವು ಬಲವಂತ ಮಾಡಿ ಒಪ್ಸಂಗಿದ್ದದ ಶಾಸ್ತ್ರದಲ್ಲಿ. ಹಿಂಗೆ ಆಡ್ತೀಯಲ್ಲ ನೀನು, ಸುಮ್ಮನೆ ಇರಕಾಯ್ಕವ ನಿನಗೆ?
ಒಟ್ನಲ್ಲಿ ನಮ್ಮನ್ನಂತೂ ನಿಷ್ಠುರ ಮಾಡಕಟ್ಟ ನಿಮಗೆ ಸಮಾಧಾನ ಹಾಕಿಲಕದ್ ಬಿಡ್ರವ. ಏಯ್ ನನಗಂತೂ ನಿಜವಾಗ್ಲೂ ನೀನು ಆಡ ನೋಡಿದ್ರೆ ನನಗೆ ಒಂದೊಂದ್ಸತಿ ಭಾಳ ಕೋಪತ್ತದೆ ಕಣವ. ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ಹಿಂಗೆ ಅಂತಳಲ್ಲ ಅಂತ ತಪ್ಪು ತಿಳ್ಕೊಂಡ್ರು ಸಿಕ್ಕಿಲ್ಲ. ಹ್ಞೂ ಏನು ಚಂದವ ಹೋಗು. ಅಲ್ಲ ಕಣ್ಣು ಮಗ, ಇದೇನು ಮಗ ಹಿಂಗೆ ಮಾತಾಡ್ತೀಯ ಪದ್ಮ? ನಾನು ಏನಂದೆ ಅಂತ ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು? ಅವ್ರಿಗೇನು ತಡ್ಮುಡ ಬುದ್ಧಿಲ್ಲ, ನಿನಗೂ ಬುದ್ಧಿ ಇಲ್ವಾ? ಹೆಂಗೆ ಆಡ್ತಾ ಇದೆಯಲ್ಲ ನೀನು? ನಾನು ಏನು ಮಾಡ್ದೆ ಅಂತ ಹಿಂಗೆ ಮಾತಾಡ್ತಿದ್ದೀನಿ? ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ ನೀನು. ಸರಿ ಬಿಡು, ನೀನು ನೋಡ ಚೆನ್ನಾಗಿ ಮಾತಾಡ್ತೀಯ ಕತೆ. ನಾನು ಹೇಳಿದ್ದು ಅವ್ರ ಇವ್ರ ಕಾಲು ಕಾಡ್ಪಾಲ್ ಮಾಡ್ಬೇಕಂತ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಹಂಗಲ್ಲ ಕಣವ, ಗಂಗೆ ಎತ್ಕೆ ಇರಕ್ಕಿಲ್ವಾ? ಗಂಗೆ ಎತ್ಕೆಗೆ ಬರ್ಕೊಡು, ಅತ್ಕೆಗೆ ಬರ್ಕೊಡವ. ಅವರೇ ಸಾಯಗಂಡು ಚೆನ್ನಾಗಿರ್ಲಿ. ಈಗ ಮುಗ್ದೇ ಹೋಯ್ತ ಅವ್ರದ್ದು, ಮುಗ್ದೋಯ್ತಾ ಹೇಳು. ಐಕ್ಲಿಲ್ಲ ಮಕ್ಳಿಲ್ಲ, ಅವ್ಳು ಸತ್ತ ಮೇಲೆ ತಾನೆ ಇನ್ಯಾರಿಗೆ ಓದೋದು? ನಾನು ಅದನ್ನೇ ಹೇಳಿದ್ದು ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಹೇಳಕ್ ಬಂದಿದ್ದೆ ನಾನು? ಅಯ್ಯ ಮಾಡೆ ಏನು ಅಷ್ಟಕ್ಕೆ ಏನು ಮಕ್ಕ ಗಡಿಗೆ ಗತಕ್ ಮಾಡ್ಕೊಂಡು ಸುಮ್ಮನೆ ಹೇಳದಲ್ಲ ನಿಂಗಮ್ಮ. ಅದಕ್ಕೆ ಅವಳು ಕಂಡ್ರ ಹಾಕಿಲ್ಲ ನಿಂಗಮ್ಮನಿಗೆ, ಅದಕ್ಕೆ ಹಂಗೆ ಅವಳು ಕಂಡ್ರೆ ಸಿಡ್ದು ಹೊರ್ಗೋದು ಅಕ್ಕ ಯಾಕೆ ಹಂಗೆ ಆಡೋಳು ಅಂತಿದ್ದೆ ನಾನು. ಈಗ ಗೊತ್ತಾಯ್ತು ಅವಳು ದುರ್ಬುದ್ಧಿ. ಅವಳಿಗೆ ಬೇಕಾ ಅಳಿ ಮೈ ಸತ್ತೋಗನೆ ನನ್ನ ಮಗಳು ಬಾಳಿ ಹಿಂಗಾಯ್ತಲ್ಲಪ್ಪ ಅಂದಾನೆ. ಆಸ್ತಿ ಬದುಕು ಸುದ್ದಿ ಅವಳಿಗೆ ಅವಳಿಗೆಕ್ಕೆ ಅಂತ. ಓ ಓಹೋ, ನೀನು ಹೆಂಗೆ ಹೇಳ್ತೀರಿ ಹಂಗೆ ಅಲ್ವಾ ಅವರು? ಅವ್ರಿಗೆ ಅವ್ರ ಮಕ್ಳ ಮೇಲೆ ಆಸೆ ಇಲ್ವಾ? ಈಗ ನನ್ನ ಮೇಲೆ ನೀನು ಹೆಂಗೆ ಆಸೆ ಮಾಡಿ ಹಂಗೆ ತಾನೇ. ಸುಮ್ಮನೆ ಕೂತ್ಕೋ. ಈಗ ಎಲ್ಗೋದ್ರು? ಎಲ್ಲ ಹಾಸ್ಪಿಟ್ಲಿಗೆ ಹೋಗೋರೆ. ಯಾಕಂತವ ತಲೆ ಸುತ್ತು ತಲೆ ಸುತ್ತು ಅಂತಿದ್ದು ಸರಿಯಾಗಿ ಉಂಡಿತಿಲ್ವಲ್ಲ ಗಂಗೆ, ಅದಕ್ಕೆ ತಲೆಗೆಲೆ ಸುತ್ತುತ್ತಿತ್ತೇನೋ. ಆಮೇಲೆ ಒಂದು ಎರಡು ಸತಿ ವಾಂತಿನೂ ಮಾಡ್ಕೊಂಡ್ಲು, ಅದಕ್ಕೆ ತೋರ್ಸ್ಕೊ ಬರ್ತೀವಿ ಅನ್ಕೊಂಡು ಕರ್ಕೊ ಹೋಗೋಳ ರೋಣಿ. ಹೋಲಿ ಸುಮ್ಕಿರು. ಮತ್ತು ನಾನು ಕರಿಬೇಕು ತಾನೆ, ನಾನು ಕೆಂಪಕ್ಕ ಕುಣ್ಸ್ಕೊತು ಮಾತಾಡ್ತವ. ಪಾಪ ಏನು ಹಿಂಗೆ ಆಗೋಯ್ತಲ್ಲವ ಹಂಗೆ ಹಿಂಗೆ ಅನ್ಕೊಂಡು ಪಾಪ ಅವ್ರಿಗೂ ಚಿಂತೆ ಅದೇವ, ಏನು ಮಾತಾಡಕ್ ಹೋಗ್ಬೇಡ, ಇವತ್ತು ಎಷ್ಟು ಕಷ್ಟ ಅದೇ ಹೇಳು ಅವ್ರಿಗೂ. ನೀನು ಏನು ಮಾತಾಡಕ್ ಹೋಗ್ಬೇಡ, ನೀನು ಆಸ್ತಿನೂ ಬೇಡ, ನೀನು ಬದುಕು ಬೇಡ, ಏನು ಬೇಡ, ಸರಿಯಾ? ಅಯ್ಯೋ ಏನು ಮಾತಾಡಿದ್ರು ಇವತ್ತಿನ ಕಾಲದಲ್ಲಿ ತಪ್ಪಾಗದೆ. ನಾನು ಏನು ಮಾತಾಡಕ್ಕಿಲ್ಲ ಕಣವ, ಯಾವಳೆ ಏನಾರು ಮಾಡ್ಕೊಳ್ಳಿ, ನನಗೇನು ಯಾಕೆ ಮಾತಾಡ್ಬೇಕು ಸುಮ್ಮನೆ ಬರೀ ಮತ್ತೆ ಮಾತಾಡಿ ಮಾತಾಡಿ ನಾನೇ ನಿಷ್ಠುರಾಗನೆ ಮಾತಾಡಕ್ಕಿಲ್ಲ ಕಣ ಹೋಗು ಯಾವ್ದನ್ನೇ. ಸರಿ ಆಯಿತು ಸುಮ್ಮನಿರು, ಏನು ಮಾತಾಡಕ್ ಹೋಗ್ಬೇಡ ನೀನು.
ಅಲ್ಲ ಕಣ್ಮಗ, ಊಟ ಮಾಡು ಅಂದ್ರೆ ಊಟ ಮಾಡಕ್ಕಿಲ್ಲ ನೋಡಿ, ಹಂಗೆ ತಲೆ ಸುತ್ತ ಬಿದ್ದಲ್ಲ, ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ? ನಮ್ನ ಏನಾಗಬೇಕು ಅಂತ ಹಿಂಗೆ ಮಾಡಿದ್ದೀರಿ? ಏನೋ ಚೆಕ್ ಮಾಡ್ಬಿಟ್ಟು ಹೇಳ್ತೀವಿ ಅಂದ್ರೆ ಕಣವ. ಮನೆಕೋ ಊಟ ಮಾಡು ಊಟ ಮಾಡು ಅಂದ್ರೆ ಊಟ ಮಾಡಕ್ಕಿಲ್ಲ ನೀನು. ನೋಡಿ ಹೆಂಗ್ ತಲೆ ಸುತ್ತ ಬಿದ್ಬಿಟ್ಟೆ. ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಒಸಿ ಬೇಜಾರು ಮಾಡ್ಕೊಂಡದ. ಯಾವ ಊಟ ಕಟ್ಕೊಂಡು ಏನು ಸುಮ್ಮನಿರವ, ನನ್ನ ಬಾಳ ಹಿಂಗ ಆಯ್ತದೆ ಅಂತ ನಾನು ಅನ್ಕೊಂಡೆ ಐತಿತ್ತಿಲ್ಲ ಕಣವ ನಾನು ನಿಜವಾಗ್ಲೂ. ಏನು ಮಾಡೋದು ಕಾಣಕ್ಕಂತ ಹೋಗು. ಅಯ್ಯೋ ಯಾರು ಬೇಕು ಅಂತ ಮಾಡಿದಾರವ, ಏನೋ ಹಣೆ ಬರಿತ್ತು ಆಯ್ತು ಹೋಗು. ಅದೇನು ಕರ್ಮ ಮಾಡಿದ್ವೋ, ಅದು ಯಾರು ಋಣ ತಿಂದಿದ್ವೋ, ಯಾರು ಋಣ ತಿಂದಿದ್ವೋ ಏನೋ ಯಾರು ಗೊತ್ತವ. ನಮಗೆ ಈ ಜನ್ಮದಲ್ಲಿ ಈ ಥರ ಸಂಕ್ ಸಂಕಟ, ಈ ಥರ ನೋವು ಸಾಯಕಾಲದಲ್ಲಿ ಆ ಭಗವಂತ ಕೊಟ್ಬಿಟ್ಟ. ನೆಮ್ಮದಿಗೆ ಜೀವ ಬಿಡಂಗಿಲ್ಲ ನಾವು ಕತ್ಬಿಡು. ಯತ್ನೆ ಮಾಡಿ ಯತ್ನೆ ಮಾಡಿ ಸಾಯ್ಬೇಕಾಯ್ತದೆ. ಅಲ್ಲ ಕಣ್ಮಗ, ನಿಮ್ಮ ಅತ್ತ ಮುಂಡೆ ಯಾವ ಬುದ್ಧಿ ಕಲ್ತವಳು ನೋಡು, ಲೋಪರ್ ಮುಂಡೆ. ಅಲ್ಲ ಎಲ್ಲಾರಿ ನನ್ನ ಸೊಸೆ ಬಾಳಿಂಗ ಆಯ್ತಲ್ಲ, ಸುಮ್ಮನಿರವ ಧೈರ್ಯವಾಗಿರವ ನೀನು ಅಂತ ಹೇಳ್ದಾನೆ ಬಿಟ್ಟು ಯಾವ ಥರ ಆಸ್ತಿಗೆ ಹೊಡ್ಕೊಳಕ್ ಪ್ಲ್ಯಾನ್ ಹಾಕೊಳ್ ನೋಡು. ಮಗಳು ಬರ್ದು ಬಿಡಕ್ಕೆ ಸಮಾಧಾನ ಆಗ್ಬಿಡ್ತೇನೋ ಮಗ ಸತ್ತೋಗನೆ ಅಂದ ತಕ್ಷಣ. ಮತ್ತು ನಾಟಕ ಯಾಕೆ ಆಡ್ಬೇಕಾಗಿತ್ತು? ನಾಟಕ ಆಡ್ತಿಲ್ಲಲ್ಲ, ಏನು ಬಾಯ್ ಬಡ್ಕೊಳ್ಳಂಗೆ. ಅಯ್ಯೋ ಸುಮ್ಮನಿರವ ತಗೆ, ನಿನ್ ಕಾಲ್ಗಾರ ಬೀಳ್ತೀನಿ, ಸುಮ್ಮನಿರತ್ತಗೆ, ನನ್ನ ಜೀವ ತೆಗೆ ಬಿಡತ್ತಗೆ.
ಸುಮ್ಮನಿರು, ಏನಾರು ಮಾಡ್ಕೊಳ್ಳಿ, ಸುಮ್ಮನಿರು. ತಗ ನೆಮ್ಮದಿ ಅನ್ನೋದೇ ಇಲ್ದದ್ಮೇಲೆ ಏನೂ ಮಾಡೋಕ್ಕಾಯ್ಕಿಲ್ಲ. ಸುಮ್ಮನಿರು, ಬೇಡ ನನಗೆ ಏನು ಬೇಡ, ಸುಮ್ಮನಿರವ, ನೀನು ಯೋಚನೆ ಮಾಡಬೇಡ. ಯಾರು ತಕೊಳ್ಳಿ, ಯಾರು ಬಿಟ್ಕೊಳ್ಳಿ ಅಂತ ಆಸ್ತಿ ಅಂತ ಒಡವೆನೆ ಕಳ್ಕೊಂಡ್ಮೇಲೆ ಇದನ್ನ ಆಸ್ತಿ ಬದುಕು ಯಾವ ಮುಡುಗ್ಬೇಕು, ಯಾವುದು ಬೇಡ, ಸುಮ್ಮನಿರು. ಈ ಥರ ಭಾಳ ಆಯ್ತದೆ ನನ್ನ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಅಯ್ಯೋ ಯೋಚನೆ ಮಾಡ್ಬೇಡ, ಸುಮ್ಮನಿರು. ಊಟ ಶಿವ ಹುಲ್ಲು ನೀರು ಕೊಡ್ದೆ ನಾನು ಸಾಯ್ಸಕ್ಕಿಲ್ಲ, ಸುಮ್ಮನಿರವ. ಮಾದೇವ, ಏನಂದ್ರಪ್ಪ ಡಾಕ್ಟ್ರು? ರಿಪೋರ್ಟ್ ಬತ್ತಾ?
ಅಜ್ಜಿ ಅದು
ಅದಕ್ಕಪ್ಪ ಏನಾಯ್ತು? ಏನಂದ್ರು ಡಾಕ್ಟ್ರು?
ಆಂಟಿ ಏನಿಲ್ಲಕ್ಕ ಸುಮ್ಕಿರಿ. ಅಜ್ಜಿ ಆಂಟಿ ಪ್ರೆಗ್ನೆಂಟು.
ಆ ಈ ಮಾದೇವ ಏನು ಹೇಳ್ತಿದ್ದಿ?
ಹ್ಞೂ ಡಾಕ್ಟ್ರಂಗಂದರು.
ಅಯ್ಯೋ ಅಯ್ಯೋ, ಅವ್ರು ಇದ್ದಿದ್ರೆ ಎಷ್ಟು ಸಂತೋಷ ಪಡೋರು ಏನು.
ಆಂಟಿ ಸುಮ್ಮನಿರಿ ಆಯಿತು ನೋಡಿ ಆಂಟಿ, ಯತ್ನೆ ಮಾಡಬೇಡಿ, ಏನೋ ದೇವ್ರ ದಯದಿಂದ ಒಂದು ಒಳ್ಳೇದಾಯ್ತಲ್ಲ, ನನಗಂತೂ ಭಾಳ ಖುಷಿ ಆಯಿತು.
ಈ ವಯಸ್ಸಲ್ಲಿ ನನ್ಗೆ ಯಾಕಪ್ಪ ಮಕ್ಕಳು ಮರಿ? ಅದೇ ಕಂಗಂದಿ ಮಗ, ಸುಮ್ ಕೂತ್ಕೋ ಮಗ. ಹ್ಮ್, ನಿಜ ಹೇಳ್ತಾ ಇದೀಯಾ?
ನಾನೇ ಸುಳ್ಳು ಹೇಳನೆ, ಬೇಕಾದ್ರೆ ಡಾಕ್ಟ್ರ್ ಬರ್ತಾವ್ರೆ ಕೇಳು.
ಹ್ಮ್ ಸರಿ ಆಯ್ತು ಕಣಪ್ಪ. ಓ ಹೇಗಿದೆಯಮ್ಮ ಇವಾಗ? ಹಾಂ ಮೇಡಮ್, ಸ್ವಲ್ಪ ಕಮ್ಮಿ ಆಗೈತೆ ಇವಾಗ ವಾಂತಿ. ನೋಡಿ ಅಮ್ಮ, ಏನು ಟೆನ್ಷನ್ ಮಾಡ್ಕೊಳ್ಳೋಂಥ ವಿಷಯ ಏನಲ್ಲ, ಇವರು ಪ್ರೆಗ್ನೆಂಟ್ ಆಗಿದ್ದಾರೆ. ಅಯ್ಯೋ ಏನೋ ಪಾಪ ಗಂಡನ್ ತಿನ್ಕೊಂಡು ಮಕ್ಕಳಿಲ್ಲ ಮರಿಲ್ಲ ಏನಿಲ್ಲ ಅಂತ ಭಾಳ ನನಗೆ ಯತ್ನೆ ಆಗೋಗಿತ್ತು. ಭಾಳ ಸಿಹಿಯ ಸುದ್ದಿನೇ ಹೇಳಿದ್ರಿ ಮೇಡಮು. ಮೇಡಮ್ ನನಗೆ ಆಲೇ ನಲ್ವತ್ತಾರು ವರ್ಷ, ನಾರ್ಮಲ್ ಡೆಲಿವರಿ ಆಯ್ತದ. ನೋಡಿ ಅಮ್ಮ, ನೀವೇನು ತಲೆಗೆಡ್ಸ್ಕೋಬೇಡಿ, ಇವಾಗೆಲ್ಲ ಟೆಕ್ನಿಕಲ್ ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಪ್ರತಿ ತಿಂಗಳು ಚೆಕಪ್ಪಿಗೆ ಬನ್ನಿ, ನಾನೇ ಫಾಲೋ ಅಪ್ ಮಾಡ್ತೀನಿ, ಓಕೆನಾ? ಏನು ತೊಂದರೆ ಆಗಲ್ಲಮ್ಮ, ಆಯಿತಾ? ನೀವೇನು ತಲೆಗೆಡ್ಸ್ಕೋಬೇಡಿ, ಆಯಿತಾ? ಹ್ಞೂ ಸರಿ ಮೇಡಮ್, ಆಯಿತು. ಮೇಡಮ್ ಅವರೇ, ಕರ್ಕೊಂಡು ಯಾವಾಗ ಹೋಗೋದು? ಇದೊಂದು ಬಾಟಲ್ ಖಾಲಿ ಆದಮೇಲೆ ಕರ್ಕೊಂಡು ಹೋಗಿ. ನೋಡಮ್ಮ, ಟೈಮ್ ಟೈಮ್ ಊಟ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಹಣ್ಣು ತರಕಾರಿ ಎಲ್ಲ ತಿನ್ನಬೇಕಮ್ಮ ನೀವು. ಪಾಪ ನಿಮ್ಮ ಬಗ್ಗೆ ಕೇಳಿ ತುಂಬ ಬೇಜಾರಾಯಿತು. ನಿಮ್ಮ ಅಕ್ಕನ ಮಗ ಎಲ್ಲ ಹೇಳಿದ್ರು ನನಗೆ, ತುಂಬ ಬೇಜಾರಾಯಿತು. ಹಸ್ಬೆಂಡ್ ಕಳ್ಕೊಂಡಿದ್ದೀರಾ, ಆ ಚಿಂತೆ ನಮಗೂ ಗೊತ್ತು. ಆದರೆ ಆ ಚಿಂತೆ ಎಲ್ಲ ಬಿಟ್ಬಿಟ್ಟು ಇವಾಗ ನಿಮ್ಮ ಹೊಟ್ಟೆ ಒಳಗಿರೋ ಪಾಪ ಬಗ್ಗೆ ನೀವು ತಲೆಗೆಡ್ಸ್ಕೋಬೇಕು. ಆ ಮಗು ಆರೋಗ್ಯ ತುಂಬ ಮುಖ್ಯ ಅಮ್ಮ, ಆಯಿತಾ? ನೀವು ಯೋಚನೆ ಮಾಡ್ದಂಗೆ ನೀವು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಆರಾಮಾಗಿರಬೇಕು. ಅದು ಇದು ಅಂತ ಯೋಚನೆ ಮಾಡಿಕೊಂಡ್ರೆ ತುಂಬ ಕಷ್ಟ ಆಗುತ್ತಮ್ಮ, ಆಯಿತಾ? ಹ್ಞೂ ಆಯಿತು ಮೇಡಮ್. ಸರಿ, ಪ್ರತಿ ತಿಂಗಳು ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗಿ, ಆಯಿತಾ? ಹ್ಞೂ ಆಯಿತು ಮೇಡಮ್, ಕರ್ಕ ಬರ್ತೀವಿ. ಮಗ ನೀನಂದ್ರೆ ಸುಮ್ಮನೆ ಸಮಾಧಾನ ಅಲ್ಲಿ ಅಂತ ಅಂತಾರೆ ಅಂತಿದೆ ಕಲ.
ಅಲ್ಲ ಇಂಥ ವಿಷಯದಲ್ಲೆಲ್ಲ ತಮಾಷೆ ಹೇಳೋರಜ್ಜಿ, ನೀನು ಸರಿ ಬಿಡು. ಸರಿ ನಾನು ಟ್ಯಾಬ್ಲೆಟು ಎಲ್ಲ ತಗೊಬತ್ತೀನಿ, ನಡಿ ಮತ್ತೆ. ಆಯ್ತಲ್ಲ, ಇನ್ನೊಂದು ಸ್ವಲ್ಪದಲ್ಲಿ ತಿರೋದ್ರೆ ಕರ್ಕೊ ಹೋಗೋದ.
ಫೋನ್ ಮಾಡಿ ಹೇಳಪ್ಪ ಎಲ್ಲರಿಗೂ, ಗಾಬರಿ ಬಿಡಿ ಏನೂ ಇಲ್ಲ ಅಂತ. ಅವ ಸುಮ್ಮನಿರು, ಅವು ಬೇರೆ ಎಲ್ಲರಿಗೂ ಹೇಳಿವ್ರಿ. ಓ ಸರಿ ಬಿಡ್ನೆ, ಮುಚ್ಚ ಮುಡ್ಗಕ್ಕಾಗದ, ಸುಮ್ ಕೂತ್ಕೋ.
ಅಜ್ಜಿ ಹೆಂಗೂ ಹೋಯ್ತಿಲ್ಲ ಮನೆಗೆ, ಹೋದ್ಮೇಲೆ ಇದು ಮಾಡೋಕ್ಕಾಗ್ತದೆ ಬಿಡು.
ಹ್ಞೂ ಸರಿ ಆಯಿತು ಕಲ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.